Hello everyone, welcome to Shashi cooking. ಇವತ್ತಿನ ಮತ್ತೆ ನಾನು ಚುಮ್ಮರಿಂದ ನಾಷ್ಟ ಮಾಡತ್ತೀನಿ ನೋಡ್ರಿ. ನಿಮಗೆ ಏನರ ಚಹಾ ಕೂಡ ಅಥವಾ ಕಾಫಿ ಕೂಡ ತಿನ್ಬೇಕು ಅನ್ನಿಸ್ದಾಗ ಈ ನಾಷ್ಟ ಭಾರಿ ಮಸ್ತ್ ಐತಿ. ನೀವು ಒಂದು ಸತಿ ಟ್ರೈ ಮಾಡಿಬಿಟ್ರೆ ಅವ್ವ ಅಂಥೇಳಿ ನೀವು ಅಷ್ಟು ಆಶ್ಚರ್ಯ ಪಡ್ತೀರಿ. ನನಗೆ ಫಸ್ಟಿಗೆ ಒಂದು ಬೌಲಷ್ಟು ಚುಮ್ಮರಿ ತೊಗೊಂಡೇನಿ ನೋಡ್ರಿ. ಇದ್ರೊಳಗೆ ಕಸ ಇದನ್ನು ಕಡ್ಡಿ ಅದು ಇರ್ತೈತಲ್ರಿ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ತೊಗೊಂಡೇನಿ ನಾನು. ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಕ್ಲೀನಾಗಿ ತೊಳ್ಕೊಂಬಂದ್ಬಿಡೋಣ. ಒಂದು ಸತಿ ತೊಳ್ಕೊಂಬಂದ್ಬಿಡ್ತೇನೆ. ಅದಕ್ಕಿಂತ ಫಸ್ಟ್ ಯಾರು ಸಹ ಹೊಸದಾಗಿ video ನೋಡತ್ರಲ್ಲ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. video ಹೆಂಗಾಗೈತೆ ಅಂಥೇಳಿ ಕಮೆಂಟ್, ಲೈಕ್, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ, ನಾನು ಚುಮ್ಮರಿನ ನೀರು ಹಾಕಿ ತೊಳ್ಯಾಕುಂತೇನಿ. ಇದನ್ನು ತೊಳೆದು ತೊಗೊಂಬಂದೆ ಈಗ. ಆಮೇಲೆ ಚುಮ್ಮರಿ ಮುಳುಗೋಷ್ಟಷ್ಟು ನೀರು ಹಾಕಿ ಒಂದು 5 ನಿಮಿಷ ನೆನೆಯಾಕಿಟ್ಬಿಡೋಣ. ಅಂದ್ರೆ ಸಾಫ್ಟ್ ಆಕೈತಿ ಮತ್ತು ನಮಗೆಲ್ಲ ಇದು ಹಿಟ್ಟಾದಂಗೆ ಆಗ್ತೈತೆ ರೀ. ಇದನ್ನು ಸೈಡ್ಗೆ ಇಟ್ಬಿಡ್ತೇನೆ ನೋಡಿರಿ. ಆಮೇಲೆ ಒಂದು ದೊಡ್ಡದು ಮಿಕ್ಸಿ ಜಾರ್ ತೊಗೊಂಡೇನಿ ನೋಡಿರಿ. ಅದಕ್ಕೆ ಒಂದು ನಾನು ರವಾ ತೊಗೊಂಡೇನಿ. ನೀವು ಯಾವ ರವಾ ಆದರೂ ತೊಗೋಬೋದು, ಯಾಕಂದ್ರೆ ನಾವು ಮಿಕ್ಸಿ ಮಾಡತ್ತೇವಲ್ಲ, ಹಾಗಾಗಿ ಸಣ್ಣ ಜಲ್ದಿ ಆಗ್ತೈತಿ. ನಾನೀಗ ಬಾಂಬೆ ರವಾ ತೊಗೊಳಕುಂತೇನೆ ನೋಡಿರಿ. ಇದಕ್ಕೀಗ ನಾನು ಚುಮ್ಮರಿ ನೆನೆಸಿಟ್ಟಿದ್ನಲ್ಲ, ಅದೆಲ್ಲ ಸಾಫ್ಟಾಗಿ ಎಷ್ಟು ಚಲೋ ಹಿಟ್ಟಾದಂಗೆ ಆಗಿತ್ತು, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡಿರಿ. ಇದಕ್ಕೆ ಎಲ್ಲ ಚುಮ್ಮರಿನೂ ಹಾಕೊಂಡ್ಬಿಡ್ತೀನಿ. ನಾನು ಜಾಸ್ತಿ ಏನು ಹಾಕೊಂಡಿಲ್ಲ, ಒಂದೇ ಬೌಲ್ ಹಾಕೊಂಡಿದ್ನಲ್ಲ, ಹಾಗಾಗಿ ಇಷ್ಟು ಹಾಕೊಂಡ್ಬಿಡ್ತೀನಿ. ಆಮೇಲೆ ಒಂದು 3 ಸ್ಪೂನಷ್ಟು ಮೊಸರು ಹಾಕೋತೇನೆ ನೋಡಿರಿ. ಗಟ್ಟಿ ಮೊಸರು ಐತೆ ನಮ್ದು. ನಿಮ್ಮ ಮನೆಯೊಳಗೆ ಯಾವ ಥರ ಇರ್ತೈತಲ್ಲ ಆ ಥರ ಹಾಕೋಬೋದು. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಪೂರ ಹಿಟ್ಟು ಇದತ್ತೆ ಸಣ್ಣಗೆ ರುಬ್ಕೊಂಬರ್ತೇನೆ ನೋಡಿರಿ. ನೋಡಿರಿ, ಈ ಥರ ರುಬ್ಕೊಂಬಂದೇನಲ್ಲ ನಾನು, ಸೇಮ್ ಇದೇ ತಿರಿನ ರುಬ್ಕೊಂಬರ್ರಿ. ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ. ಒಂದು 2-4 ಸ್ಪೂನಷ್ಟು ಹಾಕೋರಿ ನೀರು, ಸಾಕು ನಮಗೆ. ನೋಡಿರಿ, ಎಷ್ಟು ಚಲೋ ದೋಸೆ ಹಿಟ್ಟು ಆಯ್ತಲ್ಲ, ಸೇಮ್ ಅದೇ ರೀತಿನ ಆಗೈತಿ. ಈಗ ಇದನ್ನು ಒಂದು ಬೌಲಿಗೆ ತೊಗೊಂಬಿಡ್ತೇನೆ ರೀ. ತಗೊಂಡ ಸಣ್ಣ ಕಟ್ ಮಾಡಿದ್ದು ಉಳ್ಳಾಗಡ್ಡೆ ಹಾಕೋತೇನೆ ನೋಡಿರಿ. ಆಮ್ಯಾಗ ಒಂದು ಸ್ವಲ್ಪ ಹೆರ್ದಿದ್ದು ಗಜ್ಜರಿ ಹಾಕೋತೇನೆ. ಸಣ್ಣ ಕಟ್ ಮಾಡಿದ ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಒಂದೇ ಒಂದು ಸ್ಪೂನಷ್ಟು ಜೀರಿಗೆ ಹಾಕೋತೀನಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ನಿಮ್ಗೆ ಯಾವ್ದಾರು ತರಕಾರಿ ಇಷ್ಟ ಇತ್ತಂದ್ರೆ ಇನ್ನೂ ಸ್ವಲ್ಪ ಬೇಕಂದ್ರೆ ಹಾಕೋಬೋದು. ನಾ ಎಷ್ಟು ಇಷ್ಟಿತ್ತು ಇಷ್ಟೆಲ್ಲ ಹಾಕ್ಕೊಂಡೇನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಂಡು ಇದನ್ನು ಪೂರ ಕಲಸ್ಕೊಂಡ್ಬಿಡ್ತೇನೆ ನೋಡಿರಿ ಈ ಥರ. ಅಂದ್ರೆ ನಾವು ಒಂದು 2 ನಿಮಿಷ ತನಕ ಕಲಸ್ಕೊಂಡ್ರೆ ಉಪ್ಪು ಕರಗಬೇಕಲ್ರಿ ನಮಗೆ. ಮತ್ತು ರವಾನೂ ಆವಾಗಿಂದ ಆವಾಗ ಹಾಕಿರ್ತೀವಿ, ಅದು ರವಾ ಒಂದು ಸ್ವಲ್ಪ ನೆನಿಬೇಕಂದ್ರೆ ನಾವು ಒಂದೆರಡು ನಿಮಿಷ ತನಕ ಈ ಥರ ಕಲಸ್ಕೋಬೇಕು ನೋಡಿರಿ. ಆಮೇಲೆ ನಾವು ಉತ್ತರ ಕರ್ನಾಟಕ ಸೈಡ್ ಇರೋದ್ರಿಂದ ನಿಮ್ಗೆ ಯಾವುದೇ ಥರ ಅಡ್ಗೆ ಬೇಕಂದ್ರೂ ನೀವು ಒಂದೇ ಒಂದು ಕಮೆಂಟ್ ಮಾಡಿರಿ, ನಾ ಮಾಡಿ ತೋರಿಸ್ತೀನಿ. 1/4 ಸ್ಪೂನ್ ಅಷ್ಟು ಸೋಡಾ ಹಾಕೋತೇನೆ ನೋಡಿರಿ ನಾನು. ಇಡ್ಲಿ ದೋಸೆ ಮಾಡ್ಬೇಕಾರೆ ಹಾಕೋತೇವಲ್ಲ, ಅದ ಸೋಡಾ ಹಾಕ್ತೀನಿ. ಯಾಕಂದ್ರೆ ಇನ್ಸ್ಟೆಂಟ್ ಪಡ್ ಮಾಡತ್ತೇವಲ್ಲ ನಾವು, ಹಾಗಾಗಿ ನಾವು ಇದಕ್ಕೆ ಹಾಕ್ಲೇಬೇಕ್ರಿ ಸೋಡಾ. ಅಂದ್ರೆ ನಮಗೆ ಪಡ್ಡ ಚಲೋ ತಂಗ ಮೆತ್ತಗೆ ಸ್ಪಂಜ್ ಆದಂಗೆ ಆಗ್ತಾವೆ. ಆಮ್ಯಾಗ ಕರಿಬೇವು ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನಿ. ಕರಿಬೇವು ಹಾಕಿದ್ರೆ ಭಾರಿ ಸ್ಮೆಲ್ ಅಷ್ಟು ಚಲೋ ಬರ್ತೈತೆ ನೋಡಿರಿ ಪಡ್ಡಿಂದ. ಈಗ ಇದಿಷ್ಟು ರೆಡಿ ಆಯ್ತು ನೋಡಿರಿ. ಒಂದು 2 ನಿಮಿಷ ತನಕ ಈ ಥರ ಕೈ ಆಡ್ಸ್ಕೊಂಡೆ ನಾನು. ಇದನ್ನು ನಾನು ಸ್ವಲ್ಪ ಹಂಗೆ ಇಟ್ಬಿಡೋಣ ಹಂಚು ಕಾಯೋ ಮಟ್ಟ. ಹಂಚು ಕಾದೈತಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ನೋಡಿರಿ ನಾನು. ಒಂದು ಅರ್ಧ ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡು ಈಗ ಹಿಟ್ಟು ಕಲಸಿಟ್ಟಿದ್ವಲ್ಲ ಅದನ್ನೆಷ್ಟು ಹಾಕ್ಕೊಂಡ್ಬಿಡ್ತೀನಿ ನಾನು ಎಲ್ಲದಕ್ಕೂ.
ಬೆಳಗ್ಗೆ ಎದ್ದು ಕೂಡಲೇ ಏನರ ನಾಷ್ಟ ಬೇಕನ್ಸಿರ್ತೈತಿ ನಮಗೆ, ಜಲ್ದಿ ಹೋಗ್ಬೇಕಾಗ್ತೈತಿ ಅರ್ಜೆಂಟ್ ಒಳಗೆ. ಅವಾಗ 5 ನಿಮಿಷದಾಗ ಇದ್ರ ನಾಷ್ಟ ರೆಡಿ ಆಗಿಬಿಡ್ತೈತಿ ನೋಡ್ರಿ ನಿಮಗೆ. ನೀವು ಚುಮ್ಮರಿ ನೆನೆಸ್ಬೇಕಂತೇನು ಏನಿಲ್ಲ, ಚುಮ್ಮರಿ ಒಂದು ಸ್ವಲ್ಪ ನೀರು ನೀವು ನೀರು ಹಾಕಿಟ್ಟು ಈ ಕಡೆ ರವೆ ಎಲ್ಲ ಸಜ್ಜು ಮಾಡೋ ಮಟ ಅಂದ್ರೆ ನಿಮ್ಗೆ ಚುಮ್ಮರಿ ನೆಂದ ಬಿಡ್ತೈತಿ ನೋಡ್ರಿ. ಈಗಂತೂ ಎಲ್ಲರೂ ಬ್ಯುಸಿ ಇರ್ತಾರೆ ನೋಡ್ರಿ, ಯಾರಿಗೂ ಅಕ್ಕಿ ನೆನಾಕ ಮತ್ತು ಅದನ್ನು ರುಬ್ಬಾಕ ಆ ಟೈಮ ಇರೋಂಗಿಲ್ಲ. ಹಾಗಾಗಿ ಎಲ್ಲರೂ ಇನ್ಸ್ಟೆಂಟ್ ಅಂಥೇಳಿ ಎಲ್ಲರೂ ಅದನ್ನ ಹುಡುಕ್ತಿರ್ತಾರೆ. ಈ ಥರ ನಾವು ಇನ್ಸ್ಟೆಂಟಾಗಿ ಚುಮ್ಮರಿ ಪಡ್ಡು ಮಾಡ್ಕೊರಿ, ನೀವು ಇನ್ನೊಮ್ಮೆ ಅಕ್ಕಿ ನೆನೋಂಗಿಲ್ಲ ಮತ್ತು ರುಬ್ಬೋಂಗಿಲ್ಲ ನೋಡ್ರಿ. ಅಷ್ಟು ಅಷ್ಟು ಚಲೋ ಆಗ್ಯಾವು ಮತ್ತು ಅಷ್ಟು ಉಬ್ಬಿ ಬಂದಾವೆ ನೋಡ್ರಿ ಇವು. ಈಗ ಎಲ್ಲದಕ್ಕೂ ಹಾಕ್ಕೊಂಡು ಇಟ್ಕೊಂಡೆ ನೋಡ್ರಿ ನಾ ಪಡ್ಡ. ನೋಡ್ರಿ ಫಸ್ಟಿಗೆ ಹಾಕೊಂಡಾಗ ಎಷ್ಟು ತೆಳ್ಳಗಿದ್ವು, ಈಗ ಎಷ್ಟು ಉಬ್ಬಿ ಬಂದಾವ ಮ್ಯಾಲವ. ಈಗ ಇದನ್ನು ಒಂದು 2-2 ನಿಮಿಷ ಈ ಥರ ಬಾಯಿ ಮುಚ್ಚಿಟ್ಬಿಟ್ರೆ ಇನ್ನೂ ಸ್ವಲ್ಪ ಉಬ್ಬಿ ಬರ್ತಾವೆ ನೋಡ್ರಿ ಅವು. ಈಗ ತೆಗೆದೆ ನೋಡ್ರಿ, ಒಂದು 2 ನಿಮಿಷ ಬಿಟ್ಟು ತೆಗಿತೀನಿ, ಅದನ್ನೆಲ್ಲ ಹೊಳ್ಳಿಸಿ ಹಾಕೊಂಡ್ಬಿಡ್ತೀನಿ. ಎಷ್ಟು ಚಲೋ ಉಬ್ಬಿ ಬಂದಾವು. ಮತ್ತು ಈ ಥರ ಮ್ಯಾಲೆ ಬಬಲ್ಸ್ ಅದು ಬಂದ್ರೆ ನೀವು ಬೆಳಗ್ಗೆ ಮಾಡ್ದಾಗ ಹೆಂಗಿರ್ತಾವಲ್ಲ ಪಡ್ಡು, ಸಂಜೆ ಮಟನೂ ಇದೇ ಥರ ಇರ್ತಾವೆ ನೋಡ್ರಿ. ಈ ಥರ ಬಬಲ್ಸ್ ಬಂದ್ರೆ ಅಂದ್ರೆ ಚಲೋ ತಂಗೆ ಒಳಗೆಲ್ಲ ಬೆಂದು ಸಾಫ್ಟ್ ಆಗಿರ್ತಾವೆ ರೀ. ಈಗ ನೋಡ್ರಿ ಎಲ್ಲಾನು ಪಡ್ಡು ಇದೇ ಥರನ ಹೊಳ್ಳಿಸಿ ಹಾಕೊಂಡ್ಬಿಡ್ತೇನೆ ನಾನು. ಒಂದು ಸ್ವಲ್ಪನೂ ಹಂಚಿಗೆ ಅಂಟ್ಕೊಂಡಿಲ್ಲ ನೋಡ್ರಿ. ಚಮಚೆ ಹಿಂಗೆ ತೊಗೊಂಡು ಹಿಂಗೆ ಹಾಕಿದ ಕೂಡಲೇ ಪಡ್ಡು ಎಷ್ಟು ಜಲ್ದಿ ಜಲ್ದಿಯಾಗಿ ಹೊಳ್ಳಿಸ್ಕೊ ಹಾಕ್ಬೋದು. ಈಗ ನೋಡ್ರಿ ಎಷ್ಟು ಎಲ್ಲ ಹೊಳ್ಳಿಸಿ ಹಾಕಿದೆ ಆ ಪಡ್ಡು ನಾನು. ಮ್ಯಾಗಂತೂ ನೋಡ್ರಿ ಎಷ್ಟು ಕ್ರಿಸ್ಪಿ ಆಗ್ಯಾವ, ಒಳಗೆ ನೀವು ನೋಡ್ಬೋದು ಎಷ್ಟು ಸಾಫ್ಟ್ ಆಗಿದ್ವು. ಮತ್ತು ಈ ಥರ ಹೊಳ್ಳಿಸಿ ಹಾಕೊಂಡು ಮತ್ತು ಇನ್ನೊಂದು 2 ನಿಮಿಷ ಬೇಯಿಸ್ಕೋತೀನಿ. ಅಂದ್ರೆ ನಾವು ಈ ಥರ ಬಾಯಿ ಮುಚ್ಚಿ ಬೇಯಿಸೋದ್ರಿಂದ ಒಳಗಡೆ ಎಲ್ಲ ಚಲೋ ತಂಗ ಬೆಂದು ಬರ್ತಾವ್ರಿ ಇವು. ಇಲ್ಲಾಂದ್ರೆ ನಾವು ಹಂಗೆ ಬಿಟ್ಬಿಟ್ಟಿವಿ ಅಂದ್ರೆ ಅದು ಉಗ ಎಲ್ಲ ಹೊರಗೆ ಹೋಗಿ ಒಳಗೆ ಚಲೋ ತಂಗ ಬೇಯೋಂಗಿಲ್ಲ ನೋಡ್ರಿ. ಹಿಡಿಯಾತ್ರ ನೋಡ್ರಿ ಎಷ್ಟು ಸಾಫ್ಟಾಗಿ ಎಷ್ಟು ಮೆತ್ತಗಾಗ್ಯಾವ. ನಾವು ಪಡ್ಡು ಹಿಟ್ಟು ಹಾಕಿ ಮಾಡಿದ್ರೂ ಇಷ್ಟು ಚಲೋ ಆಗೋಂಗಿಲ್ಲ ರೀ, ಅಷ್ಟು ರುಚಿ ಆಗ್ಯಾವ ಮತ್ತು ಅಷ್ಟು ಚಲೋನ ಆಗ್ಯಾವ ರೀ. ನೋಡ್ರಿ ನೀವು ನೋಡ್ಬೋದು ಎಷ್ಟು ಸ್ಪಂಜಿ ಸ್ಪಂಜಿ ಆಗ್ಯಾವ. ನಾವು ಬೆಳಗ್ಗೆ ಅಥವಾ ಸಾಯಂಕಾಲ ಟೀ ಟೈಮಿಗೆ ಏನಾರ ತಿನ್ಬೇಕು ಅನ್ನಿಸ್ತಾ ಫಟಾಫಟ್ ಅಂತ 5-5 ನಿಮಿಷದಾಗ ಮಾಡ್ಕೊಂಡ್ಬಿಡ್ಬೋದು ನೋಡ್ರಿ.
ನೋಡ್ರಿ ರೆಡಿ ಅದು ನಮ್ಗೆ ಚುಮ್ಮರಿ ಪಡ್ಡು. ಅಕ್ಕಿ ನೆನೆಸ್ದ ರುಬ್ಬದ ನಮ್ಗೆ ಇಷ್ಟು ಫಟಾಫಟ ಪಡ್ಡು ಯಾರು ಮಾಡ್ರು ತೋರ್ಸೋಂಗಿಲ್ಲ ನಿಮ್ಗೆ. ಇದ ಫಸ್ಟ್ ನೋಡ್ರಿ. ಈ ಥರ ಮಾಡ್ಕೊಂಡು ತಿನ್ರಿ, ನಿಮ್ಗೆ ಟೈಮು ಉಳಿತೈತಿ ಮತ್ತು ನಾಷ್ಟಾನು ಆರೋಗ್ಯಕರವಾಗಿರ್ತೈತಿ. ಈಗ ಇದು ಪಡ್ಡು ಹಾಕೋದು ಮುಗೀತಾ, ಸರ್ವ್ ಮಾಡಿ ತೋರಿಸ್ತೇನೆ ನೋಡಿ ನಿಮ್ಗೆ. ಕಲರು ನೋಡ್ರಿ, ಒಂದು ಸ್ವಲ್ಪ ನಾನು ಎಷ್ಟು ಏನು ಹಾಕಿಲ್ಲ ಅದಕ್ಕೆ ಅರ್ಶಿನ ಪುಡಿ ಅದು, ಆದರೂ ಎಷ್ಟು ಚಲೋ ಬಂದಾವ ಕಲರ್ ನೋಡ್ರಿ. ಒಳಗೆಲ್ಲ ಎಷ್ಟು ಚಲೋ ಬೆಂದು ಬಂದಾವ. ಈ ಥರ ನಮಗೆ ಅದು ಹೋಲ್ ಹೋಲ್ ಇದ್ರೆ ತೂತು ಬಿದ್ದಿರ್ತೈತಲ್ರಿ, ಹಂಗಿದ್ರೆ ನಮ್ಗೆ ಅದು ಪಡ್ಡು ಭಾಳ ಸ್ಪಂಜಾಗಿ ಬಂದೈತಿ ಮತ್ತು ಸ್ಮೂತಾಗಿ ಬೆಂದೆ ಭಾಳ ಚಲೋ ಬೆಂದೈತೆ ಅಂತ ಅರ್ಥ ರೀ. ನೀವು ಇದೊಂದು ಸತಿ ಮಾಡ್ಕೊಂಡು ತಿನ್ನಿರಿ ಮತ್ತು ಶಶಿ ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. video ಹೆಂಗಾಗೈತಂತೆ ಕಮೆಂಟ್ ಮಾಡಿರಿ ಮತ್ತು video ನೋಡಿ ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇದೇ ಥರ ಆರೋಗ್ಯಕರ ಅಡ್ಗೆ ಮಾಡಿ ತೋರಿಸ್ತಿರ್ತೇನೆ, ನೀವು ಮಾಡ್ಕೊಂಡು ತಿನ್ನಿರಿ, ಆರೋಗ್ಯವಾಗಿರಿ. ನೋಡ್ರಿ ಎಷ್ಟು ಚಲೋ ಪಡ್ಡಾಗ್ಯಾವ ಚುಮ್ಮುರಿ ಪಡ್ಡು. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿರಿ ಮನೆಯೊಳಗೆ. Thank you watching for video ನೋಡಿದ್ದಕ್ಕೆ ಧನ್ಯವಾದಗಳು.